ರೈತರಿಗಾಗಿ ಬರ್ತಾ ಇರುವಂತಹ ಯೋಜನೆಗಳು ರೈತರಿಗೆ ತಲುಪ್ತಾ ಇಲ್ಲ, ಸಿಗ್ಬತ್ತುಲ್ಲಾ ಕಳವಳ. ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆಯಲ್ಲಿ ಸರ್ಕಾರಗಳಿಂದ ರೈತರಿಗಾಗಿ ಬರ್ತಾ ಇರುವಂತಹ ಯೋಜನೆಗಳು ರೈತರಿಗೆ ತಲುಪ್ತಾ ಇಲ್ಲ. ಇದರಿಂದ ರೈತರಿಗೆ ಅನ್ಯಾಯವಾಗ್ತಾ ಇದೆ ಎಂದು ತಹಶೀಲ್ದಾರ್ ಸಿಗ್ಬತ್ತುಲ್ಲಾರವರು ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದಲ್ಲಿನ ಗಜನಾಣ್ಯ ಕಲ್ಯಾಣ ಮಂಟಪದಲ್ಲಿ ಕೃಷಿ ಇಲಾಖೆ, ಕೃಷಿಕ ಸಮಾಜ, ಕೃಷಿ ತಂತ್ರಜ್ಞರ ಸಂಸ್ಥೆ ಮತ್ತು ಕೃಷಿ ಸಂಬಂಧಿತ ಇಲಾಖೆಗಳ ಸಹಯೋಗದಲ್ಲಿ ಆಯೋಜಿಸಿದ್ದ ರಾಷ್ಟ್ರೀಯ ರೈತ ದಿನಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ರೈತರಿಗೆ ಕಂದಾಯ ಇಲಾಖೆಯಿಂದ ಜಮೀನುಗಳ ದುರಸ್ತಿ ಇಲ್ಲದೆ ಸಮಸ್ಯೆಯನ್ನ ಪಡ್ತಾ ಇದ್ದೀರಿ. ಅಂತವರಿಗೆ ಸರ್ಕಾರದಿಂದ ಉಚಿತವಾಗಿ ಅವರು ಜಮೀನುಗಳಿಗೆ ದುರಸ್ತಿಯನ್ನ ಮಾಡಿ ಹೊಸ ನಂಬರ್ಗಳನ್ನ ಕೊಟ್ಟು ಪಹಣಿಗಳನ್ನ ಮಾಡಿಕೊಡ್ತಾ ಇದ್ದೇವೆ ಎಂದು ಹೇಳಿದ್ದಾರೆ. ನಂತರ ಕೆಡಿಪಿ ಸದಸ್ಯ ಎಚ್ಪಿ ಲಕ್ಷ್ಮೀನಾರಾಯಣ್ ಮಾತನಾಡಿ, ಚರಣ್ ಸಿಂಗ್ ರವರ ಅಧಿಕಾರದ ಅವಧಿಯಲ್ಲಿ ರೈತರಿಗಾಗಿ ರೈತ ಕ್ರಾಂತಿಯನ್ನ ಮಾಡಿದ್ರು. ಅದರ ಸಲುವಾಗಿ ಅವರನ್ನ ರೈತ ದಿನಾಚರಣೆಯ ದಿನ ಅವರನ್ನ ನೆನೆಯುವಂತಹ ಕೆಲಸ ಸರ್ಕಾರ ಮಾಡಿದೆ. ರೈತರ ಪರವಾಗಿ ಇಂದಿನ ಸರ್ಕಾರ ಸಂಪೂರ್ಣವಾಗಿ ನಿಂತಿದೆ. ರೈತರು ಮತ್ತಷ್ಟು ಆರ್ಥಿಕ ಅಭಿವೃದ್ಧಿಗೆ ಸ್ವಾಮಿನಾಥನ್ ವರದಿ ಜಾರಿಯಾಗಬೇಕಾಗಿದೆ ಎಂದು ಹೇಳಿದ್ದಾರೆ. ಇಒ ನಾಗಮಣಿ ಮಾತನಾಡಿ, ತಾಲೂಕಿನಲ್ಲಿ ಹೆಚ್ಚಾಗಿ ರಾಗಿ ಬೆಳೆಯನ್ನ ಬೆಳೆಯುತ್ತಾರೆ. ಇದರಿಂದ ರಾಗಿ ಲಾಡುಗಳನ್ನ ತಯಾರು ಮಾಡಿದ್ರೆ ಮತ್ತಷ್ಟು ಉತ್ತಮವಾದ ಹೆಸರನ್ನ ಗಳಿಸಬಹುದಾಗಿದೆ. ರೈತರು ಆರ್ಥಿಕವಾಗಿ ಮತ್ತಷ್ಟು ಸಬಲರಾಗಲು ಕೃಷಿಗೆ ಮತ್ತಷ್ಟು ಒತ್ತನ್ನ ನೀಡಬೇಕಾಗಿದೆ. ನೈಸರ್ಗಿಕ ಬೇಸಾಯ ಮಾಡುವುದರಿಂದ ಭೂಮಿಯ ಫಲವತ್ತತೆಯನ್ನ ಕಾಪಾಡುವಂತಾಗುತ್ತೆ. ಜನರ ಆರೋಗ್ಯವೂ ಚೆನ್ನಾಗಿ ಇರುತ್ತೆ. ಈ ನಿಟ್ಟಿನಲ್ಲಿ ರೈತರು ಸಾಗುವಂತಾಗಬೇಕಾಗಿದೆ ಎಂದು ರೈತರಿಗೆ ಕಿವಿಮಾತನ್ನ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸಿಗಬತ್ತುಲ್ಲಾ, ಇಒ ನಾಗಮಣಿ, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಕೇಶವರೆಡ್ಡಿ, ಕೃಷಿಕ ಸಮಾಜದ ಅಧ್ಯಕ್ಷ ಮಂಜುನಾಥ್ ರೆಡ್ಡಿ, ಕೆಟಿಪಿ ಸದಸ್ಯ ಗುರುಮೂರ್ತಿ, ಲಕ್ಷ್ಮೀನಾರಾಯಣ್ ರೆಡ್ಡಿ, ಕೃಷ್ಣೇಗೌಡ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್, ಉಪಾಧ್ಯಕ್ಷ ಗಂಗರಾಜು, ರಾಜ್ಯ ರೈತ ಸಂಘದ ಜಿಲ್ಲಾ ಅಧ್ಯಕ್ಷ ರಾಮನಾಥ್, ಕೆಪಿಆರ್ಎಸ್ನ ಎಂಎ ಆದಿನಾರಾಯಣ್, ಸೋಮಶೇಖರ್, ಕೆವಿ ನಾರಾಯಣಸ್ವಾಮಿ, ರೇಷ್ಮೆ ಇಲಾಖೆಯ ಗಂಗರಾಜು, ಅರ್ಚನಾ, ವಾಹಿನಿ ಸುರೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Bureau report Eshwarappa, NKS TV4, Gudibande.
Narendra Modi ಅವರು ಸ್ಟಾರ್ಟ್ ಮಾಡಿರ್ತಾರೆ. ಸೊ ಇದರಲ್ಲಿ ಏನು ಅಂದ್ರೆ, ನಾವೇನು ಈ ಕ್ರಿಮಿಕೀಟಗಳ ನಾಶಗಳಾಗಿ ಯಥೇಚ್ಛವಾಗಿ ಬಳಸಿ ಬಳಸಿ ಫಲವತ್ತತೆನ ಹಾಳು ಮಾಡಿರ್ತೀವಿ. ಆ ತರ ಫಲವತ್ತತೆಯನ್ನ ಹಾಳು ಮಾಡ್ದಿರಾ ನಮ್ಮ ಕೊಟ್ಟಿಗೆ ಗೊಬ್ಬರನ ಅಥವಾ ನೀವೇನ್ ಬೀಜಾಮೃತ, ಜೀವಾಮೃತ ಅಂತ ನಮ್ಗೆಲ್ಲ ತಿಳಿದಿರುತ್ತೆ, ಇದನ್ನೆಲ್ಲ ಬಳಸ್ಕೊಂಡು ನಾವು ಬೆಳೆಗಳನ್ನ ಬೆಳಿಬೇಕು. ಸೊ ಈ ತರ ಬೆಳೆಗಳನ್ನ ಬೆಳೆಯೋದ್ರಿಂದ ನಾವು ಇಳುವರಿನ ಸಾಧಿಸ್ಬೋದು. ಅದೇ ರೀತಿಯಲ್ಲಿ ನಮ್ಮ ಭೂಮಿಯ ಫಲವತ್ತತೆಯನ್ನು ಸಹ ನಾವು ಹೆಚ್ಚಿಸ್ಕೋಬಹುದು. ನಮ್ಗೇನ್ ಯಾವುದೇ ಕ್ರಿಮಿಕೀಟಗಳ ನಾಶಗಳು ಬೇಕೇ ಬೇಕು ಅನ್ನೋದೇನು ಇಲ್ಲ, ಹೌದಾ? ಸೊ ಈ ತರ ಬಳಸ್ಕೋಬೇಕು ಅನ್ನೋ ಉದ್ದೇಶದಿಂದ ಈ NMNF ಏನು ರಾಷ್ಟ್ರೀಯ ನೈಸರ್ಗಿಕ ಕೃಷಿ ಮಿಷನ್ ನ ಸ್ಥಾಪನೆ ಮಾಡಿದ್ದಾರೆ. ಸೊ ಇದರ ಅಡಿಯಲ್ಲಿ ನಮ್ಮ ಕಂಪನಿಯಾದ ಸೈನೋ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್, ನಮ್ಮ ಕಂಪನಿಯವರು ಈ ಮಿಷನ್ಗೆ ರೀಜನಲ್ ಕೌನ್ಸಿಲ್ ಅಂತ ಗವರ್ಮೆಂಟ್ ಆಫ್ ಇಂಡಿಯಾ ಕಡೆಯಿಂದ ಅಥವಾ ಭಾರತ ಸರ್ಕಾರದ ಕಡೆಯಿಂದ ಒಂದು ಅಧಿಕೃತವಾಗಿ ನಮಗೆ ನೀಡಿರ್ತಾರೆ ರೀಜನಲ್ ಕೌನ್ಸಿಲ್ ಅಂದ್ರೆ ರಿಜಿಸ್ಟ್ರೇಷನ್.
ಮಹಾ.
ತಮ್ಮ ಜನ್ಮ ದಿನಾಚರಣೆಗಳನ್ನು ಆಚರಣೆ ಮಾಡಿಬಿಟ್ಟು ಅದನ್ನು ಬೇರೆಯವರಿಗೆ ಕೊಡುಗೆಯಾಗಿ ಕೊಟ್ಟಿದ್ದನ್ನು ನಾವು ನೋಡ್ತಾ ಇದ್ದೀವಿ. ನೆಹರೂರವರು ಅವರ ಹುಟ್ಟದ ದಿನಾಚರಣೆಯನ್ನ ಮಕ್ಕಳ ದಿನಾಚರಣೆ ಹೆಸರಿನಲ್ಲಿ ಮಾಡ್ತಾರೆ. ರಾಧಾಕೃಷ್ಣನ್ ಅವರು ಶಿಕ್ಷಕರ ದಿನಾಚರಣೆ ಅಂತೇಳಿ ಅವರ ಜನ್ಮ ದಿನಾಚರಣೆಯನ್ನು ಮಾಡ್ತಾರೆ. ಅದೇ ರೀತಿ ನಮ್ಮ ಸಂದರ್ಭದಲ್ಲೇ ಕೆಲವು ಚರ್ಚೆಗಳು ನಡೆದಿತ್ತು. ಆದರೆ ಇಂದಿಗೂ ಕೂಡ ಅದನ್ನು ಪರಿಷ್ಕರಣೆ ಮಾಡ್ಲಿಕ್ಕೆ ಹೋಗ್ದಿರೋ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಇವತ್ತು ಪ್ರಪಂಚದ ಅಭಿವೃದ್ಧಿ ಹೊಂದಿರುವ ದೇಶಗಳ ರೈತರ ಜೊತೆ ಹಿಂದುಳಿದಂತಹ ನಮ್ಮ ರೈತರ ಕೃಷಿಯನ್ನ ಕಾಂಪಿಟೇಷನ್ಗೆ ಬಿಡ್ತಾ ಇರುವಂಥದ್ದೇ ರೈತರ ಆದಾಯ ಕುಸಿತ ಮತ್ತು ರೈತರ ಹಿನ್ನಡೆಗೆ ಕಾರಣ ಆಗ್ತಾ ಇದೆ ಅಂತೇಳಿ ನನ್ನ ಅನಿಸಿಕೆ. ಯಾಕೆಂದ್ರೆ ಇದನ್ನು ನಾವು ಸಮಗ್ರವಾಗಿ ಇಡೀ ಪ್ರಪಂಚದ ದೃಷ್ಟಿಕೋನ ಜಾಗತೀಕರಣ ನೀತಿಗಳು ಈ ಒಂದು ದೇಶದಲ್ಲಿ ಜಾರಿ ಆಗಿದೆ. ಆಮೂಲಾಗ್ರ ವಿಚಾರ ಕೂಡ ನಾವು ಚರ್ಚೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಈ ಭಾರತ ದೇಶ ಹೇಳಿ ಕೇಳಿ ಕೃಷಿಕರಿರುವಂತಹ ದೇಶ. ಕೃಷಿಗೆ ಸರ್ಕಾರಗಳ ಆದ್ಯತೆಗಳೇನು? ಚೌಧರಿ ಚರಣ್ ಸಿಂಗ್ ಕೇವಲ 5.5 ತಿಂಗಳು ಮಾತ್ರ ಈ ದೇಶದಲ್ಲಿ ಪ್ರಧಾನಿ ಆಗಿದ್ದು. ರಾಜಕೀಯ ಅನಿಶ್ಚಿತಗಳ ನಡುವೆ, ಕೇಂದ್ರ ಸರ್ಕಾರದಲ್ಲಿ ನಡೆದಂತಹ ರಾಜಕೀಯ ಅನಿಶ್ಚಿತಗಳ ನಡುವೆ ಒಂದು 5.5 ತಿಂಗಳು ಅವರು ಕೆಲಸ ಮಾಡಿದ್ರು. ಆದ್ರೆ ಅವರ ಹೋರಾಟ ಇದೆಯಲ್ಲ, ಅವರ ಕೃಷಿಕರಿಗಾಗಿ, ರೈತರಿಗಾಗಿ, ಅನ್ನದಾತರಿಗಾಗಿ ನಡೆಸಿದ ಹೋರಾಟದ ನೆನಪಿಗಾಗಿ ಇವತ್ತು ಅವರ ಜನ್ಮ ದಿನಾಚರಣೆ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಹಂಗೆ ಹೇಳಿದ್ರೆ ಈ ದೇಶದಲ್ಲಿ ಈ ಕೃಷಿಯ ಬಿಕ್ಕಟ್ಟನ್ನ, ಆ ರೈತರನ್ನ ಈ ಬಿಕ್ಕಟ್ಟಿನಿಂದ ಹೊರತರಲಿಕ್ಕೆ ಹಲವಾರು ಸರ್ಕಾರಗಳು, ಅದರಲ್ಲಿ ಮುಖ್ಯವಾಗಿ ಇಂದಿರಾ ಗಾಂಧಿ ತಂದಂತಹ ಉಳುವವನೇ ಭೂಮಿಯ ಒಡೆಯ ಇರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ತಂದಂತ ದೇವರಾಜ ಅರಸು ತಂದಂತಹ ಅವರನ್ನ ಕೊಂದಿದ್ದು ಬೇರೆ ಪ್ರಶ್ನೆ, ಅವರ ಕೊಂದವರೇ ಇವತ್ತು ಅಧಿಕಾರ ನಡೆಸ್ತಾ ಇದ್ದಾರೆ. ಆದರೂ ಕೂಡ ಅವರ ಹೆಸರನ್ನೇ ಉಳಿಸ್ಲಿಕ್ಕೆ ಯೋಜನೆಗಳಲ್ಲಿ ಕೂಡ ಅವರ ಹೆಸರನ್ನ ಇರ್ಲಿಕ್ಕೆ ಅವರಿಗೆ ಮನಸ್ಸಿಲ್ಲ. ಅದನ್ನ ತೆಗೆದು ರಾಮ್ ಅಂತೇಳಿ ಒಂದು ಆ ಹೆಸರಿಗೆ VBG Ramji ಅಂತೇಳಿ, ವಿಕಸಿತ್ ಭಾರತ ಅಂತೇಳಿ ಅದೇನೇನೋ ಒಂದು ಮಾಡಿ ಅದಕ್ಕೊಂದು ರಾಮ್ ಅನ್ನುವಂತಹ ಒಂದು ಟೈಟಲ್ ಕೊಟ್ಟು ಹೊಸ ಯೋಜನೆಯನ್ನು ಜಾರಿ ಮಾಡ್ತಾರೆ. ಧರ್ಮ ರಾಜಕಾರಣ ಮೇಲಾಗ್ತದೆ, ಹಸುವಿನ ರಾಜಕಾರಣ, ಹಸುವಿಗಾಗಿ ಹಸುವಿನ ವಿರುದ್ಧ ರಾಜಕಾರಣ ಮಾಡಿದ್ರೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ರೈತರಿಗಾಗಿ ರಾಜಕಾರಣ ಮಾಡಿದ್ರೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಕೃಷಿ ಕೂಲಿಕಾರರಿಗಾಗಿ ರಾಜಕಾರಣ ಮಾಡಲಿ, ಅವ್ರ ಪರ ನಿಂತು ರಾಜಕಾರಣ ಮಾಡಲಿ, ಅವರ ಪರ ಹೋರಾಟ ಮಾಡಲಿ, ನಾವು ಕೂಡ ಎಲ್ಲರೂ ಕೈ ಜೋಡಿಸೋಣ. ಆದ್ರೆ ಈ ದೇಶದಲ್ಲಿ ಇವತ್ತು ಧರ್ಮ ರಾಜಕಾರಣ ಮುಂದೆ ಬಂದು ನಿಜವಾದಂತಹ ಈ ದೇಶದ ದುಡಿಯುವ ವರ್ಗದ ಜನರ ಸಮಸ್ಯೆಗಳು ಹಿನ್ನೆಲೆಗೆ ಹೋಗ್ತಾ ಇದ್ದಾವೆ, ಅವು ನಗಣ್ಯಗಳಾಗ್ತಾ ಇದ್ದಾವೆ.
ಬೆನ್ನೆಲುಬಾಗಿರ್ತಕ್ಕಂತಹ ದೇಶ ರೈತಾಪಿ. ಅದಕ್ಕೆ ತಕ್ಕಂತೆ ನಾನಾ ಯೋಜನೆಗಳಿದೆ, ಸರ್ಕಾರಗಳು ಬರುತ್ತೆ ಹೋಗುತ್ತೆ. ರೈತರ ಬದುಕು ಈಗ ಏನಾಗಿದೆ, ಆ ಪರಿಸ್ಥಿತಿಗಳೆಲ್ಲ ಕಷ್ಟ ಸುಖ ಎಲ್ಲ ನಾವು ಇವತ್ತಿನ ದಿವಸ ಆಚರಣೆ ಹೇಳ್ಕೋಬೇಕಾಗುತ್ತೆ. ಏನು ಸರ್ಕಾರಗಳು ಏನು ಆದೇಶಗಳು ಕೊಡ್ತಾ ಇದೆ, ಅದಕ್ಕೆ ಏನೇನು ಮಾಡ್ತಾ ಇದೀವಿ, ಇಲಾಖೆವಾರು ಏನೇನು ಸ್ಕೀಮ್ಸ್ ಇದೆ ಎಲ್ಲನೂ ನಾವು ಕೇಳ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಕೆಲವು ರೈತರಿಗೆ ಗೊತ್ತೇ ಆಗೋದಿಲ್ಲ. ಆ ವಿಚಾರವಾಗಿ ನಾವು ಇವತ್ತಿನ ದಿವಸ ತಿಳ್ಕೊಬೇಕಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ನನ್ನ ಇಲಾಖೆಗೆ ಮೊಟ್ಟ ಮೊದಲಾಗಿ ನಾನು ಹೇಳ್ತೀನಿ, ಹಿಂದೆ ಇರ್ತಕ್ಕಂಥ ಕಮಿಟಿಗಳೆಲ್ಲ OM ಮೂರ ಡಾಕ್ಯುಮೆಂಟ್ಸ್ ಇದ್ರೆ ಇಲ್ಲೇ ಕೆಲಸ ಆಗುತ್ತೆ.